ಪಾರ್ಟ್ ಟೂ ಭಾಗ ಇದು. ಬೆಳಗ್ಗಿನ ಜಾವ ನೋಡಿ, ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ನಾನು ಎಷ್ಟು ತುಂಬ ಜನ ಇದ್ದರು ಬೆಳಗ್ಗೆ ಬೆಳಗ್ಗೆ ಒಂದು ಆರು ಗಂಟೆ ಅಂದ್ಕೊಳ್ಳಿ. ಆರು ಗಂಟೆನ ಜಾವ ಅಗ್ನಿ ಪ್ರವೇಶ ಇದೆ. ಆರೂವರೆ ಮೇಲೆ ನೋಡಿ ಎಷ್ಟು ಜನ ಇದ್ದಾರೆ. ಇನ್ನೂ ಕೂಡ ಕತ್ಲು ಕತ್ಲಿದೆ. ಇವರೆಲ್ಲ ಕಳಸ ಇಟ್ಕೊಂಡಿದ್ದಾರೆ. ನಮ್ಮ ಕಡೆ ಎಲ್ಲ ಬೇರೆ ಕಳಸ ಇದ್ದರೆ ಈ ಥರ ಇವ್ರ ಕಡೆ ಈ ಥರ ಕಳಸ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ರೆಡಿಯಾಗಿ ಬರ್ತಾರೆ ನೋಡಿ ಇವರೆಲ್ಲ. ಒಂಥರ ನೋಡೋಕ್ಕೆ ಒಂದು ಚಂದ ನೋಡಿ. ಹೆಣ್ಮಕ್ಳು ಈ ಕಡೆಗೆ ಒಂಥರ ಖುಷಿ. ನಾನು ಕೂಡ ಕೊಂಡ ತುಳಿದೆ, ಯಾಕಂದರೆ ನಮ್ಮನೆ ದೇವರು ಕೂಡ ವೀರಭದ್ರ ಸ್ವಾಮಿ. ಅಲ್ಲಿ ತುಳಿಯೋಕ್ಕಾಗಲ್ಲ, ಬಟ್ ನಾನು ಇಲ್ಲಿ ತುಳಿತೀನಿ. ಧೈರ್ಯ ಐತೆ ನನಗೆ, ನಾನು ತುಳಿದೆ ಕೊಂಡನ. ಹಾಗೆ ವೀರಭದ್ರ ದರ್ಶನ ಮಾಡ್ಕೊಳ್ಳಿ ನೋಡಿ, ಎಷ್ಟು ಚಂದ ರೆಡಿ ಮಾಡಿದರು. ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ಪ್ಲೀಸ್ ನಿಮ್ಮ ನಿಮ್ಮ ಸಪೋರ್ಟ್ ಭಾಳ ಅಂದರೆ ಭಾಳ ಮುಖ್ಯ ಇದೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.